ಇದೀಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Vijayprakash. ಭಾಳ ಸಂತೋಷವಾಗಿದೆ, ಯಾಕೆಂದರೆ ಕೆಲವೇ ಒಂದು ಗಂಟೆ ಮುಂಚೆ ಬಹುಶಃ ರಿಲೀಸ್ ಆಗಿರುವಂಥ ಹಾಡು. ಹೌದು, ಒಂದೂವರೆ ಗಂಟೆ ಆಯಿತು. ಯಜಮಾನ ಚಿತ್ರದ ಈ ಹಾಡಿಗೆ ನೀವು ನೀಡಿರುವಂತಹ ಪ್ರೀತಿ ಏನಿದೆ, ಇದಕ್ಕೆ ನಾವು ಹೆಂಗೆ ಸದಾ ಚಿರಋಣಿಗಳು ಅಂತ ಹೇಳ್ತೀನಿ. ಬಹಳ ಬಹಳ ಒಂದು ಸೂಕ್ಷ್ಮವಾದಂಥ ಹಾಡು. ಹರಿ ಸರು ನನಗೆ ಈ ಹಾಡು ಕೇಳಿಸ್ತಿದ್ದಂಗೆ ನಾನು ಬಂದ್ಬಿಟ್ಟು, ಸಾರ್ ಏನು sir, what a beautiful tune ಅಂತ ಹೇಳಿದೆ. Of course Santosh sir lyrics, ಮತ್ತು ಅದು ವಿಶೇಷವಾಗಿ ಇದು ನಮ್ಮ Darshan ಸರ್ಗೆ ಅಂದಾಗ ನಾನು ಭಾಳ ಸಂತೋಷಪಟ್ಟೆ. ಯಾಕೆಂದರೆ ಅವ್ರಿಗೆ ಒಂದು ಪ್ರಾಪರ್ ಒಂದು ಒಂದು ಕರೆಕ್ಟಾಗಿ ಒಂದು ಫುಲ್ ಸೋಲೋ ಸಾಂಗ್ ನಾನು ಯಾವತ್ತೂ ಹಾಡಿರಲಿಲ್ಲ. ಸೊ ಆ ಒಂದು ಆ ಒಂದು ಗಳಿಗೆ ನನಗೆ ಈ ಸಿನಿಮಾದ ಮೂಲಕ ಹರಿಕೃಷ್ಣ ಅವರು ಒದಗಿಸಿದ್ರು. Thank you so much Hari sir and Darshan sir, we love you. ನಿಮ್ಮ ಈ ಈ ಒಂದು ಜರ್ನಿ ಏನಿದೆ, ನಿಮ್ಮ ವ್ಯಕ್ತಿತ್ವ ಏನಿದೆ, ಅದನ್ನು ಈ ಹಾಡಿನಲ್ಲಿ ಹರಿ ಸಾರು ಹೊರತಂದಿದ್ದಾರೆ ಸುಂದರವಾಗಿ. ನನಗೆ ಹರಿ ಸರ್ ಅದೇ ಹೇಳಿದ್ರು, ಸರ್ ಈ ಸಾಂಗು Darshan ಸಾರ್ ಅವರ ಒಂದು ಜೀವನ ಚರಿತ್ರೆ ಸರ್, ನಾನು ಅದನ್ನು ಈ ಹಾಡಲ್ಲಿ ತರಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ಸಂತೋಷ್ ಸರ್ ಹಾಗೆ ಲಿರಿಕ್ಸ್ ಬರೆದಿದ್ದಾರೆ, ನೀವು ಅದೇ ರೀತಿ ಸೂಕ್ಷ್ಮವಾಗಿ ಹಾಡಬೇಕು ಅಂದರು. ನೀವು ನಂಬ್ತಿರೋ ಬಿಡ್ತಿರೋ, ಈ ಹಾಡನ್ನು ನಾನು ಎಷ್ಟು ಸರಿ ರೆಕಾರ್ಡ್ ಮಾಡಿದ್ದೀನಿ ಅಂದರೆ, ಫಸ್ಟು ಹಾಡು ಕೇಳಿಸ್ತಿದ್ದಂಗೆ ನಾನು ಅಂದೆ, ಸರ್ ನನಗೆ ಒಂದು ಎರಡು ದಿನ ಅವಕಾಶ ಕೊಡಿ ಅಂದ್ಬಿಟ್ಟು ಬಾಂಬೆನಲ್ಲಿ ನನ್ನ ಸ್ಟುಡಿಯೋನಲ್ಲಿ ರೆಕಾರ್ಡ್ ಮಾಡಿದೆ. ರೆಕಾರ್ಡ್ ಮಾಡಿ ಹರಿ ಸರ್ ಕೇಳಿಸಂಗೆ, ಸರ್ ಪರ್ಫೆಕ್ಟ್ ಪರ್ಫೆಕ್ಟ್ ಆಗಿದೆ, ಸ್ವಲ್ಪ ಸಣ್ಣ ಪುಟ್ಟ ವಿಷಯಗಳು ಇಲ್ಲಿ ಅಲ್ಲಿ ಮಾಡೋಣ ಅಂದರು. ನಾನಂದೆ ಸರ್ ಎನಿ ಟೈಮ್ ಅಂತ. ಇನ್ನೊಂದು ದಿನ ಫುಲ್ಲು ಒಂದು ಮೂರು ಗಂಟೆಗಳ ಕಾಲ ರೆಕಾರ್ಡ್ ಮಾಡಿದೆ ಈ ಹಾಡನ್ನ. ಎಲ್ಲ ರೆಕಾರ್ಡ್ ಮಾಡಿ ಅದು ಚೆನ್ನಾಗಿದೆ ಅಂತ ಹೇಳಿದ್ಮೇಲೆ ಆಮೇಲೆ ಮತ್ತೆ ಹರಿ ಸರ್, ಸರ್ ನನಗೆ ನಿಮ್ಮ ಸಿಂಗಿಂಗ್ ಚೆನ್ನಾಗಿದೆ, ಬಟ್ ನನಗೆ ಯಾಕೋ ಟೋನ್ ಹಿಡಿಸ್ತಿಲ್ಲ, ಮತ್ತೆ ನಿಮ್ಮ ಸ್ಟುಡಿಯೋಲ್ಲಿ ಬಾಂಬೆಲಿ ಏನು ರೆಕಾರ್ಡ್ ಮಾಡಿದ್ರೆ ಅದನ್ನೇ ಇನ್ನೊಂದ್ಸತಿ ಕೇಳಿಸಿ ಸರ್ ಅಂದರು. ಕೇಳಿಸ್ದೆ, ಸರ್ ನಾನು ಬಾಂಬೆಗೆ ಬರ್ತಾ ಇದ್ದೀನಿ ನೆಕ್ಸ್ಟ್ ಫ್ಲೈಟಲ್ಲಿ, ಇದನ್ನು ಮತ್ತೆ ಅಲ್ಲಿ ರೆಕಾರ್ಡ್ ಮಾಡೋಣ ಅಂದರು. ಸರ್ ಪ್ಲೀಸ್ ಬನ್ನಿ. ಸೊ ಬಾಂಬೆಗೆ ಹರಿ ಸಾರು ಮತ್ತೆ ಬಂದರು. ಈ ಹಾಡನ್ನು ಇನ್ನೊಂದ್ಸತಿ ಕೇಳಿದ್ರು. ನಾನು ಫಸ್ಟ್ ಏನು ಹಾಡಿದ್ದೆ ಅದನ್ನು ಆ ಫೈಲ್ನ ಓಪನ್ ಮಾಡಿಸಿ ಅಂದರು. ಆ ಫೈಲ್ನ ಕೇಳ್ತೀನಿ, ಸರ್ ಇದು ಕರೆಕ್ಟ್ ಫೀಲ್ ಸರ್, ಇದರಲ್ಲಿ ಸಣ್ಣ ಪುಟ್ಟ ಒಂದೆರಡು ಚೇಂಜಸ್ ಇದೆ, ಬಿಟ್ಟರೆ what you have already sung, ನೀವೇನು ಹಾಡಿದ್ರೆ ಅದು ಪರ್ಫೆಕ್ಟ್ ಆಗಿದೆ, ಇದನ್ನು ಇಟ್ಕೊಳ್ಳೋಣ ಅಂತ ಹೇಳಿದ್ರು. ಹೀಗೆ ಭಾಳ ಸೂಕ್ಷ್ಮವಾಗಿ ಇಡೀ ಸಿನಿಮಾನ ಹರಿ ಸರ್ ಕೆಲಸ ಮಾಡಿದ್ದಾರೆ ಇಡೀ ಸಿನಿಮಾದಲ್ಲಿ. ಅವ್ರಿಗೆ Darshan ಸರ್ ಮೇಲಿರೋ ಒಲವು, ಅವ್ರಿಗೆ ಅವ್ರ ಮೇಲಿರೋ ಗೌರವ ಎಲ್ಲವನ್ನು ಬಹುಶಃ ಒಂದೊಂದು ಒಂದೊಂದು ಸೂಕ್ಷ್ಮವಾದ ವಿಷಯವನ್ನು ಒಂದೊಂದು ಇಂಚಿನಲ್ಲೂ ಅದನ್ನು ಅಷ್ಟು ಒಂದು ಕಾಳಜಿ ತಗೊಂಡು ಮಾಡಿರುವಂತಹ ಚಿತ್ರ. ವಿಶೇಷವಾಗಿ ಈ ಹಾಡು ನನಗೆ ಹಾಡಿಸಿದ್ದಕ್ಕೆ ನಾನು ಹರಿ ಸರ್ಗೆ, Darshan ಸರ್ಗೆ, ಸಂತೋಷ್ ಸರ್ಗೆ ಎಲ್ರಿಗೂ thanks ಹೇಳ್ತೀನಿ. ನಿಮಗಾಗಿ ಎಲ್ಲ ಫ್ಯಾನ್ಸ್ಗೋಸ್ಕರ ಇನ್ನೊಂದು ಎರಡು ಸಾಲ ಇಲ್ಲಿ ಹಾಡ್ಲಿಕ್ಕೆ ಇಷ್ಟಪಡ್ತೀನಿ. ಭಾಳ ಸುಂದರವಾದ ಲಿರಿಕ್ಸು. ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ, ಜೀವ ಹೋದರು ಜಗವೇನೇ ಅಂದರು ಮಾತು ತಪ್ಪದ. ಆ ಮಾತು ತಪ್ಪದ ಕೂಡ ನಾನು ಹೆಂಗೆ ಹಾಡ್ತಿದ್ದೆ ಅಂದ್ರೆ, ಮಾತು ತಪ್ಪದ ಯಜಮಾನ ಅಂತ ಹಾಡಿದ್ದೆ. ಹರಿ ಸರ್ ಸರ್ ಅದನ್ನ ಮಾತು ತಪ್ಪದ ಯಜಮಾನ ಅಂತ ಹಾಡ್ಸಿದ್ರು. ಕೂಗಿ ಕೂಗಿ ಹೇಳುತ್ತೈತೆ ಇಂದು ಜಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ, ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ, ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ. ನಾನಿಲ್ಲಿ ಎಲ್ರಿಗೂ thanks ಹೇಳ್ತಾ ಇದ್ದೀನಿ, ಬಟ್ ಎಲ್ಲಕ್ಕೂ ವಿಶೇಷವಾಗಿ ನಾನಿಲ್ಲಿ Darshan ಸರ್ ಫ್ಯಾನ್ಸ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನೀವು ಈ ರೀತಿಯ ಒಂದು ಪ್ರೀತಿ ಹಾಡಿಗೆ ಕೊಟ್ಟಿದ್ದೀರಾ. I think that is very very special ನಮ್ಮೆಲ್ರಿಗೂ, ನನಗಾಗಲಿ, ಹರಿ ಸರ್ಗಾಗಲಿ, Darshan ಸರ್ಗಾಗಲಿ, ಸಂತೋಷ್ ಸರ್ಗಾಗಲಿ, ಇಡೀ ತಂಡಕ್ಕೆ ನೀವು ನೀಡ್ತಿರುವಂಥ ಪ್ರೀತಿನೇ ಭಾಳ ದೊಡ್ಡ ಕಾಣಿಕೆ. Thank you so much. ಹಾಡು ಕೇಳಿ, ಅತಿ ಶೀಘ್ರದಲ್ಲಿ ಚಿತ್ರ ಬರ್ತಾ ಇದೆ, ನಾನು ಕೂಡ ಕಾಯ್ತಾ ಇದ್ದೀನಿ ಸಿನಿಮಾ ನೋಡಲಿಕ್ಕೆ. ಮತ್ತೊಮ್ಮೆ ಡಿ ಬೀಟ್ಸ್ ಎಲ್ಲ ನಿರ್ಮಾಪಕರಿಗೆ, ಇಡೀ ತಂಡಕ್ಕೆ ನನ್ನ ಧನ್ಯವಾದಗಳು.
ಇದೀಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.